ವಿಮೋಚನಕಾಂಡ 2ನೇ ಅಧ್ಯಾಯ 23ನೇ ವಚನ. ಈ ಮೇರೆಗೆ ಬಹಳ ದಿನಗಳು ಕಳೆದ ಮೇಲೆ ಐಗುಪ್ತ ದೇಶದ ಅರಸನು ಸತ್ತನು. ಯಾರು ಸತ್ತಿದ್ದು? ಐಗುಪ್ತ ದೇಶದ ಅರಸನು ಸತ್ತನು. ಇಸ್ರಾಯೇಲರು ತಾವು ಮಾಡಬೇಕಾದ ಬಿಟ್ಟಿ ಕೆಲಸಕ್ಕಾಗಿ ನಿಟ್ಟುಸಿರು ಬಿಟ್ಟು ಗೋಳಾಡುತ್ತಾ ಇದ್ದರು. ಇಲ್ಲಿ ಐಗುಪ್ತ ದೇಶದ ರಾಜನು ಸತ್ತನು. ಸತ್ತಾದ ಮೇಲೆ ಬಿಟ್ಟಿ ಕೆಲಸಕ್ಕಾಗಿ ಇಸ್ರಾಯೇಲರು ಗೋಳಾಡ್ತಾ ಇದ್ದಾರೆ. ಅಂದರೆ ನಮ್ಮ ಅರಸನು ಸತ್ತೋದ್ನಲ್ವಾ, ಮತ್ತು ಇವಾಗ ನಾವೇನು ಮಾಡೋದು, ನಮಗೆ ಕೆಲಸ ಏನು ಮಾಡೋದು, ಯಾವುದಕ್ಕಾಗಿ? ಬಿಟ್ಟಿ ಕೆಲಸಕ್ಕಾಗಿ. ಇವರು ಐಗುಪ್ತ ದೇಶದಲ್ಲಿ ಗುಲಾಮರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ಗುಲಾಮರಾಗಿ ಕೆಲಸ ಮಾಡಿ ಇವರ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಯಾರು? ಇಸ್ರಾಯೇಲರು. ಏನಂತ ಇಸ್ರಾಯೇಲರು ತಾವು ಮಾಡಬೇಕಾದ ಬಿಟ್ಟಿ ಕೆಲಸಕ್ಕಾಗಿ, ಅಂದರೆ ಆತನ ರಾಜನ ಸತ್ತೋತಾನೆ, ಸತ್ತ ಮೇಲೆ ಇವರು ಗೋಳಾಡ್ತಾ ಇದ್ದಾರೆ. ಬಿಟ್ಟಿ ಕೆಲಸಕ್ಕಾಗಿ ನಿಟ್ಟುಸಿರು ಬಿಟ್ಟು ಗೋಳಾಡುತ್ತಾ ಇದ್ದರು. ಆ ಗೋಳು ದೇವರಿಗೆ ಮುಟ್ಟಿತು. ಯಾರಿಗೆ ಮುಟ್ಟಿತು? ಆ ಗೋಳು ದೇವರಿಗೆ ಮುಟ್ಟಿತು. ದೇವರು ಅವರ ನರಳಾಟವನ್ನು ಕೇಳಿ ತಾನು ಅಬ್ರಹಾಮ, ಇಸಾಕ, ಯಾಕೋಬರಿಗೆ ಮಾಡಿದ ವಾಗ್ದಾನವನ್ನು ನೆನಪಿಗೆ ತಂದುಕೊಂಡು ಇಸ್ರಾಯೇಲರನ್ನು ನೋಡಿ ಅವರಲ್ಲಿ ಲಕ್ಷ್ಯವಿಟ್ಟನು. ಇವರು ಬಿಟ್ಟಿ ಕೆಲಸಕ್ಕಾಗಿ ನಿಟ್ಟುಸಿರು ಬಿಟ್ಟು ಗೋಳಾಡ್ತಾ ಇದ್ದಾರೆ. ಇವರ ಗೋಳು ಕೇಳಿಸಿಕೊಂಡಂತಹ ದೇವರು ಅಬ್ರಹಾಮ, ಇಸಾಕ, ಯಾಕೋಬರಿಗೆ ಮಾಡಿದಂಥ ವಾಗ್ದಾನವನ್ನು ನೆನಪಿಗೆ ತಂದುಕೊಂಡು ಅವರಲ್ಲಿ ಲಕ್ಷ್ಯವಿಡೋದೇನು? ಇಷ್ಟಕ್ಕೂ ಅಬ್ರಹಾಮ, ಇಸಾಕ, ಯಾಕೋಬರಿಗೂ ಇಸ್ರಾಯೇಲರಿಗೂ ಸಂಬಂಧ ಏನು? ಅದಲ್ಲದೆ ಅವರಿಗೆ ಮಾಡಿದಂಥ ವಾಗ್ದಾನವೇನು? ಆ ವಾಗ್ದಾನದ ನಿಮಿತ್ತ ಇವರಲ್ಲಿ ಲಕ್ಷ್ಯವಿಡೋದೇನು? ನಾವು ಇದನ್ನು ಸ್ವಲ್ಪ ಡೀಪಾಗಿ ಅಧ್ಯಯನವನ್ನು ಮಾಡಿ ತಿಳ್ಕೊಳ್ಳೋಣ. ಇಲ್ಲಿ ಅಬ್ರಹಾಮ, ಇಸಾಕ, ಯಾಕೋಬರು ಇಸ್ರಾಯೇಲರಿಗೆ ಮೂಲ ಪಿತೃಗಳು, ಮೂಲ ಪುರುಷರು. ಇವರಿಗೆ ದೇವರು ಮಾಡಿದಂಥ ವಾಗ್ದಾನ ಏನು? ಆ ವಾಗ್ದಾನದ ನಿಮಿತ್ತ ಇವರಲ್ಲಿ ದೇವರು ಯಾಕೆ ಲಕ್ಷ್ಯ ಇಡ್ತಾರೆ? ಆ ವಾಗ್ದಾನವನ್ನು ಇವಾಗ ನಾವು ನೋಡೋಣ. ಆದಿಕಾಂಡ 17ನೇ ಅಧ್ಯಾಯ 1ನೇ ವಚನದಿಂದ. ಆದಿಕಾಂಡ 17ನೇ ಅಧ್ಯಾಯ 1ನೇ ವಚನದಿಂದ. ಅಬ್ರಾಮನು 99 ವರ್ಷದವನಾದಾಗ, ಯಾವಾಗ? 99 ವರ್ಷದವನಾದಾಗ ಯೆಹೋವನು ಅವನಿಗೆ ದರ್ಶನ ಕೊಟ್ಟು. ಯಾವಾಗ? 99 ವರ್ಷದವನಾದಾಗ ದೇವರು ದರ್ಶನ ಕೊಡ್ತಾರೆ. ದರ್ಶನ ಕೊಟ್ಟು ನಾನು ಸರ್ವಶಕ್ತನಾದ ದೇವರು. ಯಾರು? ಸರ್ವಶಕ್ತನಾದ ದೇವರು. ಸರ್ವಶಕ್ತನು ಅಂತಂದ್ರೆ ಇನ್ನು ಬೇರೆ ಯಾವ ಶಕ್ತಿನೂ ಇರೋದಿಲ್ಲ ಅಂತ ಅರ್ಥ. ಸರ್ವ ಸೃಷ್ಟಿಕರ್ತನು, ಸರ್ವಾಧಿಕಾರಿ, ಸರ್ವ ಸೃಷ್ಟಿಗೆ ಆದಿ ಸಂಭೂತನು, ಸೃಷ್ಟಿಗಿಂತ ಮೊದಲು ಇದ್ದವನು, ಈಗಲೂ ಇರುವಾತನು, ಮುಂದೆಯೂ ಇರುವನು. ಅಂಥ ದೇವರು ಅಬ್ರಹಾಮನ ಸಂಗಡ ಏನು ಮಾತಾಡ್ತಾನೆ? ನನಗೆ ನಡಕೊಂಡು ದೋಷವಿಲ್ಲದವನಾಗಿರು. ಏನಂತೆ? ನನಗೆ ನಡಕೊಂಡು ದೋಷವಿಲ್ಲದವನಾಗಿರು ಅಂದರೆ ಯಾವ ತಪ್ಪುಗಳು ಇಲ್ಲದವನಾಗಿರು, ಅಂದರೆ ಪಾಪವಿಲ್ಲದವನಾಗಿರು. ನಾನು ನಿನ್ನ ಸಂಗಡ ಒಡಂಬಡಿಕೆ ಮಾಡಿಕೊಳ್ಳುತ್ತೇನೆ. ಏನು ಮಾಡಿಕೊಳ್ಳುತ್ತೇನೆ? ಒಡಂಬಡಿಕೆ ಮಾಡಿಕೊಳ್ಳುತ್ತೇನೆ. ದೇವಾದಿ ದೇವನು, ಸೃಷ್ಟಿಕರ್ತನಾದ ದೇವರು ಮನುಷ್ಯನ ಸಂಗಡ ಒಡಂಬಡಿಕೆ ಮಾಡಿಕೊಳ್ಳುತ್ತಾನೆ ಅಂತಂದರೆ ಅದಕ್ಕಿಂತ ದೊಡ್ಡ ಕೃಪೆ ಮತ್ತೊಂದು ಇರುತ್ತಾ? ಅದಕ್ಕಿಂತ ದೊಡ್ಡ ಕೃಪೆ ಮತ್ತೊಂದು ಇರುತ್ತಾ? ದೇವಾದಿ ದೇವನೇ ಬಂದು ಮನುಷ್ಯನ ಸಂಗಡ ಒಡಂಬಡಿಕೆ ಮಾಡಿಕೊಳ್ಳುತ್ತಾನೆ ಅಂತಂದ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಮತ್ತೊಂದು ಇದೆಯಾ? ದೇವರು ಹೇಳ್ತಾ ಇದ್ದಾನೆ, ನೀನು ಯಾವ ತಪ್ಪು ಇಲ್ಲದವನಾಗಿರು, ಯಾವ ದೋಷವಿಲ್ಲದವನಾಗಿರು, ನಾನು ನಿನ್ನ ಸಂಗಡ ಒಡಂಬಡಿಕೆ ಮಾಡಿಕೊಳ್ತೀನಿ. ಅತ್ಯಧಿಕವಾದ ಸಂತತಿಯನ್ನೂ ಕೊಡುವೆನು. 99 ವರ್ಷದಲ್ಲಿ ದೇವರು ಹೇಳ್ತಾ ಇರುವಂತಹ ಮಾತು, ಅಬ್ರಹಾಮನಿಗೆ 99 ವರ್ಷದಲ್ಲಿ ದೇವರು ಅಬ್ರಹಾಮನಿಗೆ ಹೇಳ್ತಾ ಇರುವಂತಹ ಮಾತು, ನಿನಗೆ ಅತ್ಯಧಿಕವಾದ ಸಂತಾನವನ್ನು ಕೊಡುವೆನು. ಅಲ್ಲಿವರೆಗೂ ಅಬ್ರಹಾಮನಿಗೆ ಸಂತಾನ ಇಲ್ಲ, ಮಕ್ಕಳಿಲ್ಲ. ಮತ್ತೆ 99 ವರ್ಷದಲ್ಲಿ ದೇವರು ಬಂದು ನಿನಗೆ ಅತ್ಯಧಿಕವಾದ ಸಂತಾನವನ್ನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ ಅಲ್ವಾ? ನಾವಾದ್ರೆ ನಂಬುತ್ತಿದ್ವಾ? ಯಾಕಂತಂದ್ರೆ 99 ವರ್ಷ ಅಂತಂದ್ರೆ ಹಣ್ಣನ್ನು ಮುದುಕನಾಗೋಗಿರ್ತೀವಿ. ಆ ವರ್ಷದಲ್ಲಿ ನಮಗೂ ಮಕ್ಕಳೇ ಆಗಾಗ್ತವೆ, ನಮ್ಗೆ ಅಪನಂಬಿಕೆ ಬರ್ತತೆ. ಆದರೆ ಅಬ್ರಹಾಮನು ನಂಬುತ್ತಾನೆ, ದೇವರಲ್ಲಿ ವಿಶ್ವಾಸ ಇಡ್ತಾನೆ, ನಂಬಿಕೆ ಇಡ್ತಾನೆ.
ಅಬ್ರಾಮನು ನೋಡಿ, ಅತ್ಯಧಿಕವಾದ ಸಂತತಿಯನ್ನು ಕೊಡುವೆನು ಅಂದನು. ಅಬ್ರಾಮನು ಅಡ್ಡ ಬೀಳಲು, ಅಂದರೆ ಅಡ್ಡ ಬೀಳ್ತಾ ಇದ್ದಾನೆ ಅಂತಂದ್ರೆ ದೇವರಲ್ಲಿ ವಿಶ್ವಾಸ ಇಟ್ಟಿದ್ದಾನೆ. ನನ್ನ ಸಂಗಡ ಮಾತಾಡ್ತಾ ಇರೋದು ದೇವಾದಿ ದೇವನು, ಸೃಷ್ಟಿಕರ್ತನು ಅಂತ ಅಬ್ರಾಮನಿಗೆ ಗೊತ್ತಾಗಿದೆ. ಆಗ ಅಡ್ಡ ಬೀಳ್ತಾ ಇದ್ದಾನೆ. ಏನಂತ ಅಡ್ಡ ಬೀಳಲು ದೇವರವನ ಸಂಗಡ ಮಾತಾಡಿ, ನಾನಂತೂ ನಿನಗೆ ವಾಗ್ದಾನ ಮಾಡುತ್ತೇನೆ, ವಾಗ್ದಾನ ಮಾಡುತ್ತೇನೆ. ಅಬ್ರಾಮ್ ಸಂಗಡ ಮಾತಾಡ್ತಾ ಇರೋದು ಏನೆಂದರೆ, ನೀನು ಅನೇಕ ಜನಾಂಗಗಳಿಗೆ ಮೂಲ ಪುರುಷನಾಗುವಿ. ಏನಂತೆ? ಅನೇಕ ಜನಾಂಗಗಳಿಗೆ. ಇಲ್ಲಿ ನೋಡಿದ್ರೆ 99 ವರ್ಷ ಆಗೋಗಿದೆ, ಅತ್ಯಧಿಕ ಸಂತಾನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅನೇಕ ಜನಾಂಗಗಳಿಗೆ ಮೂಲ ಪುರುಷನಾಗ್ತೀಯ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ನೋಡಿದ್ರೆ ಅಲ್ಲಿಯವರೆಗೂ ಅಬ್ರಹಾಮನಿಗೆ ಒಬ್ಬ ಮಗನೂ ಕೂಡ ಇಲ್ಲ. ಆದರೆ ದೇವರು ವಾಗ್ದಾನ ಮಾಡ್ತಾ ಇದ್ದಾನೆ. ದೇವರು ಮಾಡಿದಂಥ ವಾಗ್ದಾನವನ್ನ ಅಬ್ರಾಮನು ನಂಬುತ್ತಾನೆ. ನನ್ನ ಸಂಗಡ ಮಾತಾಡ್ತಾ ಇರೋದು ದೇವರು ಅಂತ ನಂಬುತ್ತಾನೆ, ವಿಶ್ವಾಸ ಇಡ್ತಾನೆ. ಅನೇಕ ಜನಾಂಗಗಳಿಗೆ ಮೂಲ ಪುರುಷನಾಗುವಿ, ಇನ್ನು ಮುಂದೆ ನಿನಗೆ ಅಬ್ರಾಮ ಎಂದು ಹೆಸರಿರುವುದಿಲ್ಲ. ನಿನ್ನನ್ನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗಿ ನೇಮಿಸಿರುವುದರಿಂದ ನಿನಗೆ ಅಬ್ರಹಾಮನೆಂದು ಹೆಸರಿರುವುದು. ಏನಂತೆ? ಇವಾಗ ಹೆಸರು ಚೇಂಜ್ ಆಗ್ತಾ ಇದೆ. ಇದಕ್ಕೂ ಮೊದಲು ಅಬ್ರಾಮ, ಇವಾಗ ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗಿರೋದ್ರಿಂದ ಅಬ್ರಹಾಮ ಅಂತ ಹೆಸರಿರುತ್ತೆ ಅಂತ ಹೇಳ್ತಾ ಇದ್ದಾನೆ. ನಿನಗೆ ಅತ್ಯಧಿಕವಾದ ಸಂತಾನವನ್ನು ಕೊಡುವೆನು, ನಿನ್ನಿಂದ ಜನಾಂಗಗಳು ಉತ್ಪತ್ತಿಯಾಗಿ ಅರಸರು ಹುಟ್ಟುವರು, ನಿನಗೂ ನಿನ್ನ ಸಂತತಿಗೂ ದೇವರಾಗಿರುವೆನೆಂದು ನಾನು ನಿನಗೋಸ್ಕರವೂ ನಿನ್ನ ಸಂತತಿಯ ಎಲ್ಲ ತಲಾಂತರಗಳಿಗೋಸ್ಕರವೂ ಮಾಡಿಕೊಂಡ ನನ್ನ ಒಡಂಬಡಿಕೆಯನ್ನು ಸ್ಥಿರಪಡಿಸುವೆನು. ಎಂಥ ಅದ್ಭುತವಾದಂಥ ವಾಗ್ದಾನ ನೋಡಿ. ದೇವಾದಿ ದೇವನು ಮನುಷ್ಯನ ಸಂಗಡ ಮಾತಾಡುವುದೇ ಒಂದು ಭಾಗ್ಯವಾದರೆ, ಅಲ್ಲಿ ದೇವರು ಯಾವ ರೀತಿ ಒಡಂಬಡಿಕೆ ಮಾಡಿಕೊಳ್ತಾ ಇದ್ದಾರೆ ನೋಡಿ. ನಿನಗೂ ನಿನ್ನ ಸಂತತಿಗೂ ದೇವರಾಗಿರುವೆನೆಂದು ನಾನು ನಿನಗೋಸ್ಕರವೂ ನಿನ್ನ ಸಂತತಿಯ ಎಲ್ಲ ತಲಾಂತರಗಳಿಗೋಸ್ಕರವೂ ಮಾಡಿಕೊಂಡ ನನ್ನ ಒಡಂಬಡಿಕೆ, ಅಂದರೆ ಈ ಒಡಂಬಡಿಕೆಯನ್ನು ಸ್ಥಿರಪಡಿಸುವೆನು. ನೀನು ಪ್ರವಾಸವಾಗಿರುವ ಈ ಕಾನಾನ್ ದೇಶವನ್ನೆಲ್ಲ ನಿನಗೂ ನಿನ್ನ ಸಂತತಿಗೂ ಶಾಶ್ವತ ಸ್ವಾಸ್ಥ್ಯವನ್ನಾಗಿ ಕೊಟ್ಟು ಅವರಿಗೆ ದೇವರಾಗಿರುವೆನು ಅಂದನು.
ಇದು ವಾಗ್ದಾನ. ಈ ವಾಗ್ದಾನವನ್ನು ಇಲ್ಲಿ ಜ್ಞಾಪಕ ಮಾಡಿಕೊಳ್ತಾರೆ. ಎಲ್ಲಿ? ವಿಮೋಚನಾ ಕಾಂಡ 2ನೇ ಅಧ್ಯಾಯ 23ನೇ ವಚನದಲ್ಲಿ ನಾವು ನೋಡಿದ್ವಲ್ಲ. ಈ ವಾಗ್ದಾನವನ್ನು ನೆನಪಿಗೆ ತಂದುಕೊಂಡು ಇಸ್ರಾಯೇಲರಲ್ಲಿ ಲಕ್ಷ್ಯ ಬಿಡ್ತಾನೆ. ಇನ್ನು ಐಗುಪ್ತ ದೇಶದಿಂದ ಇವರನ್ನು ಬಿಡುಗಡೆ ಮಾಡಿ ಅಲ್ಲಿ ಅಬ್ರಹಾಮನಿಗೆ ಕೊಟ್ಟಂಥ ವಾಗ್ದಾನ ಏನಿದೆಯೋ, ಕಾನಾನ್ ದೇಶವನ್ನು ನಿನಗೂ ನಿನ್ನ ಸಂತಾನಕ್ಕೂ ಸ್ವಾಸ್ಥ್ಯವನ್ನಾಗಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಆ ವಾಗ್ದಾನದ ಭೂಮಿಗೆ ಬರಮಾಡೋದಕ್ಕಾಗಿ ಮೋಶೆನ ಉಪಯೋಗಿಸಿಕೊಂಡು ಐಗುಪ್ತ ದೇಶದಿಂದ ಅವರನ್ನು ಬಿಡಿಸ್ತಾನೆ. ಆ ಬಿಡಿಸುವಂಥ ಸಂದರ್ಭದಲ್ಲಿ ಈ ಪಸ್ಕ ಹಬ್ಬವನ್ನು ಆಚರಿಸುವುದಕ್ಕೆ ದೇವರು ಆಜ್ಞೆಯನ್ನು ಇಸ್ರಾಯೇಲರಿಗೆ ಆಜ್ಞೆಯನ್ನಾಗಿ ಕೊಡ್ತಾರೆ. ವಿಮೋಚನಾ ಕಾಂಡ 12ನೇ ಅಧ್ಯಾಯ 1ನೇ ವಚನದಿಂದ ಓದೋಣ. ಐಗುಪ್ತ ದೇಶದಲ್ಲಿ ಯೆಹೋವನು ಮೋಶೆ ಆರೋನರ ಸಂಗಡ ಮಾತಾಡಿ ಇಂತೆಂದನು, ಎಲ್ಲ ಮಾಸಗಳಲ್ಲಿ ಇದೇ ನಿಮಗೆ ಆದಿಮಾಸವಾಗಿರಬೇಕು. ಏನಂತೆ? ಎಲ್ಲ ಮಾಸಗಳಲ್ಲಿ ಇದೇ ನಿಮಗೆ ಆದಿಮಾಸವಾಗಿರಬೇಕು. ಇದೇ ನಿಮಗೆ ಪ್ರತಿ ವರ್ಷದ ಮೊದಲನೇ ತಿಂಗಳಾಗಿರಬೇಕು. ಇದರ ವಿಷಯದಲ್ಲಿ ನೀವು ಇಸ್ರಾಯೇಲರ ಸಮೂಹಕ್ಕೆ ಅಪ್ಪಣೆ ಮಾಡಬೇಕಾದದ್ದೇನೆಂದರೆ, ಈ ತಿಂಗಳಿನ 10ನೇ ದಿನದಲ್ಲಿ ನಿಮ್ಮ ನಿಮ್ಮ ಗೋತ್ರಗಳ ಪ್ರತಿಯೊಂದು ಮನೆಯವರು ಒಂದೊಂದು ಕುರಿಮರಿಯನ್ನಾಗಲಿ ಆಡುಮರಿಯನ್ನಾಗಲಿ ತೆಗೆದುಕೊಳ್ಳಬೇಕು. ಕುಟುಂಬವು ಚಿಕ್ಕದಾಗಿದ್ದು ಪೂರಾ ಒಂದು ಮರಿಯನ್ನು ತಿನ್ನುವುದಕ್ಕೆ ಆಗದೆ ಹೋದ ಪಕ್ಷಕ್ಕೆ ನೆರೆಮನೆಯ ಕುಟುಂಬದೊಂದಿಗೆ ಸೇರಿ ಒಬ್ಬೊಬ್ಬನು ಇಷ್ಟಿಷ್ಟು ತಿನ್ನುವನೆಂದು ಗೊತ್ತು ಮಾಡಿಕೊಳ್ಳಲಿ. ಆ ಮರಿಯು ಪೂರ್ಣಾಂಗವಾದ ಒಂದು ವರ್ಷದ ಗಂಡಾಗಿರಬೇಕು. ಕುರಿಯಿಂದಾಗಲಿ ಆಡುಗಳಿಂದಾಗಲಿ ಅದನ್ನು ತೆಗೆದುಕೊಳ್ಳಬಹುದು. ಈ ತಿಂಗಳಿನ 14ನೇ ದಿನದವರೆಗೆ ಅವುಗಳನ್ನು ಇಸ್ರಾಯೇಲರು ಸಮೂಹದವರೆಲ್ಲರೂ ತಮ್ಮ ತಮ್ಮ ಕೂಟಗಳಲ್ಲಿ ಕುಯ್ಯಬೇಕು. ಅವರು ಅವುಗಳ ರಕ್ತದಲ್ಲಿ ಸ್ವಲ್ಪ ತೆಗೆದು ತಾವು ಭೋಜನವನ್ನು ಮಾಡುವ ಮನೆ ಬಾಗಿಲಿನ ಎರಡು ನಿಲುವು ಕಂಬಗಳಿಗೂ ಮೇಲಿನ ಪಟ್ಟಿಗೂ ಹಚ್ಚಬೇಕು. ಆ ರಾತ್ರಿಯಲ್ಲಿಯೇ ಆ ಮಾಂಸವನ್ನು ಭೋಜನ ಮಾಡಬೇಕು. ಅದನ್ನು ಬೆಂಕಿಯಲ್ಲಿ ಸುಟ್ಟು ಹುಳಿಯಿಲ್ಲದ ರೊಟ್ಟಿಗಳ ಮತ್ತು ಕಹಿಯಾದ ಪಲ್ಯಗಳ ಸಂಗಡ ಕಹಿಯಾದ ಪಲ್ಯಗಳ ಸಂಗಡ ಊಟ ಮಾಡಬೇಕು. ಅದನ್ನು ಹಸಿಯಾಗಿಯೂ ನೀರಿನಲ್ಲಿಯೂ ಬೇಯಿಸದೆಯೂ ತಿನ್ನಕೂಡದು. ಅದನ್ನೆಲ್ಲ ತಲೆ, ತೊಡ, ಹೊಟ್ಟೆಯೊಳಗಣವುಗಳ ಸಹಿತವಾಗಿ ಬೆಂಕಿಯಲ್ಲಿ ಸುಟ್ಟೇ ತಿನ್ನಬೇಕು. ಮರುದಿನದ ಬೆಳಗಿನವರೆಗೆ ಅದರಲ್ಲಿ ಸ್ವಲ್ಪವನ್ನಾದರೂ ಮಿಗಿಸಕೂಡದು. ಬೆಳಗಿನವರೆಗೆ ಮಿಕ್ಕಿದ್ದನ್ನು ಬೆಂಕಿಯಿಂದ ಸುಟ್ಟು ಬಿಡಬೇಕು. ಆ ಭೋಜನವನ್ನು ಮಾಡಬೇಕಾದ ಕ್ರಮ ಹೇಗೆಂದರೆ, ನೀವು ನಡುವನ್ನು ಕಟ್ಟಿ ಕೆರವನ್ನು ಮೆಟ್ಟಿಕೊಂಡು ಕೋಲು ಹಿಡಿದು ತ್ವರೆಯಾಗಿ ಮಾಡಬೇಕು. ಇದು ಯೆಹೋವನಿಗೆ ಆಚರಿಸತಕ್ಕ ಪಸ್ಕ ಹಬ್ಬವು. ಆ ರಾತ್ರಿ ನಾನು ಐಗುಪ್ತ ದೇಶದ ನಡುವೆ ಹಾದು ಹೋಗಿ ಮನುಷ್ಯರಲ್ಲಾಗಲಿ ಪಶುಗಳಲ್ಲಾಗಲಿ ಚೊಚ್ಚಲಾಗಿರುವುದನ್ನೆಲ್ಲ ಸಂಹರಿಸುವೆನು. ಐಗುಪ್ತ ದೇಶದ ಸಮಸ್ತ ದೇವತೆಗಳಿಗೂ ಶಿಕ್ಷೆ ಮಾಡುವೆನು. ನಾನು ಯೆಹೋವನು. ನೀವು ಬಾಗಿಲಿಗೆ ಹಚ್ಚಿದ ಆ ರಕ್ತವು ನೀವಿರುವ ಮನೆಗಳನ್ನು ಸೂಚಿಸುವುದಾದ ಕಾರಣ ನಾನು ಅದನ್ನು ಕಂಡು ನಿಮಗೆ ಯಾವ ನಷ್ಟವನ್ನು ಮಾಡದೆ ಮುಂದಕ್ಕೆ ದಾಟಿ ಹೋಗುವೆನು. ನಾನು ಐಗುಪ್ತದವರನ್ನು ಸಂಹರಿಸುವಾಗ ನಿಮಗೆ ಯಾವ ಹಾನಿಯೂ ಉಂಟಾಗುವುದಿಲ್ಲ. ಆ ದಿನವು ನಿಮಗೆ ಜ್ಞಾಪಕಾರ್ಥವಾಗಿರುವುದು. ಅದರಲ್ಲಿ ಯೆಹೋವನ ಘನಕ್ಕಾಗಿ ಹಬ್ಬವನ್ನು ಮಾಡಬೇಕು. ಅದನ್ನು ಶಾಶ್ವತ ನಿಯಮವೆಂದು ತಲತಲಾಂತರಕ್ಕೂ ಆಚರಿಸಬೇಕು. ಇಲ್ಲಿ ಯಾವ ಒಂದು ಮುಚ್ಚುಮರೆಯಿಲ್ಲ, ಗೂಢಾರ್ಥಗಳಿಲ್ಲ, ಬಹಳ ಕ್ಲಿಯರ್ ಆಗಿದೆ. ಪಸ್ಕ ಹಬ್ಬ ಯಾಕೆ ಮಾಡಬೇಕು, ಯಾರು ಮಾಡಬೇಕು, ಯಾವುದಕ್ಕಾಗಿ ಮಾಡಬೇಕು ಅಂತ ನಮಗೆ ಬಹಳ ಸ್ಪಷ್ಟವಾಗಿ ವಾಕ್ಯಗಳು ನಮಗೆ ತಿಳಿಯಪಡಿಸುತ್ತೆ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಪಸ್ಕವನ್ನು ಆಚರಿಸುವಂತಹ ಕೆಲವು ಸಭೆಗಳು ಯಾಕೆ ಈ ಪಸ್ಕವನ್ನು ಆಚರಿಸ್ತಾ ಇದ್ದಾರೆ? ಇಲ್ಲಿ ಪಸ್ಕ ಹಬ್ಬ ಇಸ್ರಾಯೇಲ ಜನರಿಗೆ ದೇವರು ಕೊಟ್ಟಂಥ ಆಜ್ಞೆಯನ್ನು ಅವರು ಪಾಲಿಸಬೇಕು ಅಂತ ದೇವರು ಅವರಿಗೆ ಕೊಟ್ಟಂಥ ಆಜ್ಞೆಯನ್ನು ಈಗ ನಾವು ಯಾವ ರೀತಿ ಆಚರಿಸ್ತಾ ಇದ್ದೀವಿ, ಯಾವುದಕ್ಕಾಗಿ ಆಚರಿಸ್ತಾ ಇದ್ದೀವಿ? ನಮಗೆ ಪದಗಳನ್ನು ಇಟ್ಕೊಂಡು ಸಿದ್ಧಾಂತಗಳನ್ನು ಸೃಷ್ಟಿ ಮಾಡೋದು ಮಾತ್ರನೇ ಗೊತ್ತಿದೆ ನಮ್ಮ ಸ್ವಲಾಭಕ್ಕಾಗಿ. ಆದರೆ ದೇವರು ಈ ಆಜ್ಞೆಯನ್ನು ಯಾರಿಗೆ ಕೊಟ್ಟಿದ್ದಾರೆ, ಯಾವುದಕ್ಕಾಗಿ ಕೊಟ್ಟಿದ್ದಾರೆ, ಈ ವಾಗ್ದಾನವು ಎಲ್ಲಿಯವರೆಗೆ ಇರುತ್ತೆ ಅನ್ನೋದು ನಮಗೆ ಬೇಕಾಗಿಲ್ಲ, ನಮಗೆ ಬೇಕಾಗಿಲ್ಲ.
ನೋಡಿ, 13ನೇ ವಚನ, 12ನೇ ಅಧ್ಯಾಯ 13ನೇ ವಚನ, ನೀವು ಬಾಗಲಿಗೆ ಹಚ್ಚಿದ ರಕ್ತವು ನೀವಿರುವ ಮನೆಗಳನ್ನು ಸೂಚಿಸುವುದಾದ ಕಾರಣ ನಾನು ಅದನ್ನು ಕಂಡು ನಿಮಗೆ ಯಾವ ನಷ್ಟವನ್ನು ಮಾಡದೆ ಮುಂದಕ್ಕೆ ದಾಟಿ ಹೋಗುವೆನು. ನಾನು ಐಗುಪ್ತದವರನ್ನು ಸಂಹರಿಸುವಾಗ ನಿಮಗೆ ಯಾವ ಹಾನಿಯೂ ಉಂಟಾಗುವುದಿಲ್ಲ. ಐಗುಪ್ತದವರನ್ನು ಸಂಹರಿಸುವಂತಹ ಸಂದರ್ಭದಲ್ಲಿ ಐಗುಪ್ತ ದೇಶದಲ್ಲಿರುವಂತಹ ಇಸ್ರಾಯೇಲ ಜನಾಂಗಕ್ಕೆ ಯಾವ ನಷ್ಟವೂ ಆಗದೆ ಇರುವುದಕ್ಕಾಗಿ ಈ ಒಂದು ಪಸ್ಕ ಹಬ್ಬವನ್ನು ಆಚರಿಸಬೇಕೆಂದು ದೇವರು ಅವರಿಗೆ ಒಂದು ಆಜ್ಞೆಯನ್ನು ಕೊಟ್ಟರೆ, ಇವತ್ತು ನಾವು ಯಾವುದಕ್ಕಾಗಿ ಈ ಆಜ್ಞೆಯನ್ನು ಆಚರಿಸ್ತಾ ಇದ್ದೀವಿ? ನಾವು ಇಸ್ರಾಯೇಲ್ರಲ್ವಲ್ಲ, ನಾವು ಐಗುಪ್ತ ದೇಶದಲ್ಲಿ ಇಲ್ವಲ್ವಾ? ಆದರೆ ಯಾಕೆ ಇದನ್ನು ಆಚರಿಸ್ತಾ ಇದ್ದೀವಿ? ನಮಗಾಗಿ ಸಿಲುಬೆಯಲ್ಲಿ ಯಜ್ಞವಾಗಲಿಕ್ಕೆ ದೇವರು ಕಳಿಸಿದ ಕುರಿಮರಿ ಯೇಸು ಕ್ರಿಸ್ತನು. ಆತನು ನಮಗಾಗಿ, ನಮ್ಮ ಪಾಪ ಪರಿಹಾರಕ್ಕಾಗಿ ಸಿಲುಬೆಯಲ್ಲಿ ಯಜ್ಞವಾದನು. ನಾವು ಯೇಸು ಕ್ರಿಸ್ತನನ್ನು ನಂಬುವುದರಿಂದ ನಮ್ಮ ಎಲ್ಲ ಪಾಪಗಳು ಪರಿಹಾರವಾಗ್ತವೆ, ನಮ್ಮ ಪಾಪಗಳು, ನಮ್ಮ ದೋಷಗಳು ಕ್ಷಮಿಸಲ್ಪಡ್ತವೆ. ನಾವು ಇನ್ನು ಮುಂದೆ ಈ ಪಸ್ಕ ಹಬ್ಬವನ್ನು ಆಚರಿಸಬೇಕಾಗಿಲ್ಲ. ನಾವು ಇನ್ನೂ ಆ ಪಸ್ಕ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ ಅನ್ನೋದಾದರೆ, ಪಸ್ಕ ಹಬ್ಬದ ದಿನದಂದು ದೇವರು ಕಳುಹಿಸಿದ ಯಜ್ಞದ ಕುರಿಮರಿಯನ್ನು, ಅಂದರೆ ಯೇಸು ಕ್ರಿಸ್ತನ ಮೇಲೆ ನಾವು ನಂಬಿಕೆ ಇಲ್ಲ ಅಂತ ಅರ್ಥ. ನಮಗೆ ಯೇಸು ಕ್ರಿಸ್ತನನ್ನು ನಂಬುವುದರಿಂದ ರಕ್ಷಣೆಯಾಗುತ್ತೆ ಅನ್ನುವಂಥ ವಾಕ್ಯವನ್ನು ನಾವು ಪಕ್ಕಕ್ಕಿಟ್ಟು ಇವತ್ತು ಇಸ್ರಾಯೇಲರಿಗೆ ಕೊಟ್ಟಂಥ ಆಜ್ಞೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಅನ್ನೋದಾದರೆ, ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡದಂಥ ಇಸ್ರಾಯೇಲರನ್ನು ನಾವು ಅನುಸರಿಸ್ತಾ ಇದ್ದೀವಿ ಹೊರತು ಯೇಸು ಕ್ರಿಸ್ತನನ್ನು ನಾವು ಹಿಂಬಾಲಿಸ್ತಾ ಇಲ್ಲ. ಯೇಸು ಕ್ರಿಸ್ತನ ಮೇಲೆ ನಮಗೆ ನಂಬಿಕೆ ಇಲ್ಲ. ಈ ಪಸ್ಕ ಹಬ್ಬ ಮಾಡುವವನಿಗೆ ಯೇಸು ಕ್ರಿಸ್ತನನ್ನು ಸಂಪೂರ್ಣವಾಗಿ ಅಂಗೀಕಾರ ಮಾಡಿಲ್ಲ ಎಂದರ್ಥ.
ನಾವು ನಿಜವಾಗ್ಲೂ ಯೇಸು ಕ್ರಿಸ್ತನ ಮೇಲೆ ನಮಗೆ ನಂಬಿಕೆ ಇರೋದಾದರೆ ಈ ಪಸ್ಕವನ್ನು ಆಚರಿಸಬೇಕಾಗಿಲ್ಲ. ಈ ಪಸ್ಕ ಹಬ್ಬವನ್ನು ಆಚರಣೆ ಮಾಡುವಂಥವರು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಲ್ಲದಂಥವರೇ ಮಾಡ್ತಾರೆ. ಅದನ್ನು ಇಸ್ರಾಯೇಲರು ಈಗಲೂ ಮಾಡ್ತಾ ಇದ್ದಾರೆ, ಅವರಿಗೆ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಲ್ಲದ ಕಾರಣ. ನಾವು ಇವತ್ತು ಇಸ್ರಾಯೇಲರನ್ನು ಹಿಂಬಾಲಿಸ್ತಾ ಇದ್ದೀವಿ ಹೊರತು ಯೇಸು ಕ್ರಿಸ್ತನನ್ನಲ್ಲ. ಯೇಸು ಕ್ರಿಸ್ತನು ನಮಗಾಗಿ ಶಿಲುಬೆಯಲ್ಲಿ ಯಜ್ಞವಾಗಿದ್ದಾನೆ, ದೇವರು ಕಳಿಸಿದ ಕುರಿಮರಿ ಅಂತ ನಾವು ಇವತ್ತು ನಂಬುತ್ತಾ ಇಲ್ಲ. ಅದರಿಂದ ನಾವೇ ಸ್ವತಃವಾಗಿ ಒಂದು ಕುರಿಮರಿಯನ್ನು ತಗೊಂಬಂದು ಪಸ್ಕ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನು ಹೇಳೋಣ? ಕೈಯಲ್ಲಿ ಮಾತ್ರ ಬೈಬಲ್ ಇದೆ, ಕೈಯಲ್ಲಿ ಬೈಬಲ್ ಇದೆ, ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಲ್ಲ. ಹೇಳೋದಿಕ್ಕೆ ಮಾತ್ರ ಯೇಸು ಕ್ರಿಸ್ತನ ಮಕ್ಕಳು ನಾವು ಅಂತ ಹೇಳ್ತೀವಿ. ಯೇಸು ಕ್ರಿಸ್ತನನ್ನು ಉಪಯೋಗಿಸಿಕೊಳ್ತಾ ಇದ್ದೀವಿ ಸ್ವಲಾಭಕ್ಕಾಗಿ, ಹೆಚ್ಚಿಸಿಕೊಳ್ಳುವುದಕ್ಕಾಗಿ, ತೋರಿಸಿಕೊಳ್ಳುವುದಕ್ಕಾಗಿ. ಏನು ಹೇಳೋಣ ಇದರ ಬಗ್ಗೆ?